ನೋಡ್ರಿ, ಸ್ಪೀಡ್ ಹೊಡ್ರಿ, ಟೆನ್ಷನ್ ತಗೋ. ನೀವು ಬಗ್ಬೇಡ, ಸೀದಾ ಹೊಡ್ರಿ. ನಾ ಹೆಂಗೆ ತಗೊಂಡ ನಾನು ಹಿಸಾಬ್ ತಗೋತೇನ. ನಡ್ರಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಸ್ವಾಭಿಮಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಸಮಿತಿಗೆ, ಸ್ವಾಭಿಮಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟ ಸಮಿತಿಗೆ.
ಜಯವಾಗಲಿ. ಜಯವಾಗಲಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಇವತ್ತಿನ ದಿವಸ ನಾವೇನು ಬಂದ್ ಕಾಲ್ ಕೊಟ್ಟಿದ್ದೆವು. ಇವತ್ತು ಈ ಬಂದ್ ಕಾಲಕ್ಕೆ ನಮ್ಮ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಯವರು ಎಡಿಷನಲ್ ಎಸ್ ಪಿ ಹಾಗೂ ಎಸ್ ಪಿ ಸಾಹೇಬರು, ಡಿ ಎಸ್ ಪಿ ಅವರು, ಅದೇ ರೀತಿಯಾಗಿ ನಮ್ಮ ಏನು ಪೊಲೀಸ್ ಸಿಬ್ಬಂದಿಯವರು ಏನು ನಮಗೆ ಭಾಳ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಹಾಗೂ ನಮ್ಮ ಕಾರ್ಯಕರ್ತರು ದಲಿತ ಸಂಘಟನೆ ಒಕ್ಕೂಟದಿಂದ ನಾವು ನಾವು ಅಭಿನಂದನೆಗಳು ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ಹಾಸ್ಟೆಲ್ ಹುಡುಗರಾಗಲಿ, ನಮ್ಮ ಇಡೀ ಎಲ್ಲ ಕಡೆ ಹಳ್ಳಿ ಬಂದಂಥ ಎಲ್ಲ ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮರು ಹಾಗೂ ಎಲ್ಲರೂ ಇವತ್ತು ಏನು ಆಲ್ ಸಂಘಟನೆ ಸಂಸ್ಥೆ ಏನು ಬಂದಿದ್ದಾರೆ ಅವ್ರಿಗೆ ಕೂಡ ನಾನು ಅಭಿನಂದನೆ ಹೇಳ್ತೀನಿ ಅಂತ ಹೇಳಿ. ಮತ್ತು ಅದೇ ರೀತಿಯಾಗಿ ನಮ್ಮ ದುಕಾನು ವ್ಯಾಪಾರಸ್ಥರು ಕೂಡ ಅವರೆಲ್ಲರೂ ಸುಮಾರು ಮೂರು ನಾಲ್ಕು ದಿವಸ ಹಿಂದೆ ಆಲ್ರೆಡಿ ಅವ್ರ ದುಕಾನ ಮುಚ್ಕೊಂಡು ಅವರು ವ್ಯವಸ್ಥೆಯಿಂದ ಒಳ್ಳೆಯ ಒಂದು ಇದರಿಂದ ಬಂದಿದ್ದಾರೆ. ಅದಕ್ಕಾಗಿ ನಾನು ಅವ್ರಿಗೆ ಅವರು ಕೂಡ ನಾನು ಅಭಿನಂದನೆ ಹೇಳ್ತಾ, ಹಾಗೂ ನಮ್ಮ ಇದ್ದಂಥ ಎಲ್ಲ ನಮ್ಮ ಪವನ್ ಆಗಲಿ, ನಮ್ಮ ಮೂಲ ಭಾರತೀಯರಾಗಲಿ, ಮತ್ತು ನಮ್ಮ ವಿಷ್ಣು ಆಗಲಿ, ಎಲ್ಲರಿಗೂ ನಾನು ಅಭಿನಂದನೆ ತುಂಬ ತುಂಬ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ್.
ಏನಿವತ್ತು ಈ ದೇಶಾದ್ಯಂತ, ರಾಜ್ಯಾದ್ಯಂತ ಹಾಗೂ ಈ ಬೀದರ್ ಜಿಲ್ಲೆಯನ್ನು ಇವತ್ತು ಒಂಬತ್ತನೇ ತಾರೀಕಿನಂದು ಬೀದರ್ ಬಂದ್ಗೆ ಕರೆ ಕೊಡಲಾಗಿತ್ತು. ಹೀಗಾಗಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಅಸೆಂಬ್ಲಿ ಮಟ್ಟದ ಅಧ್ಯಕ್ಷರುಗಳು ಕೂಡ ಈ ಬೀದರ್ ಬಂದ್ಗೆ ನಾವು ಬೆಂಬಲಿಸಿದ್ದೇವೆ. ಈ ದೇಶದ ಪ್ರಜಾಪ್ರಭುತ್ವ ತಂದೆಯಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವಂಥ ಕೇಂದ್ರ ಸಚಿವರಾದ, ಗೃಹ ಸಚಿವರಾದ ಅಮಿತ್ ಶಾ ಅವರು ಕೂಡಲೇ ಸಂಪುಟ ಸಚಿವ ಸಂಪುಟ ಸಚಿವದಿಂದ ಏನದಂದ್ರೆ ವಜಾಗೊಳಿಸಬೇಕು. ಹಾಗ ಹಾಗಂಥೇಳಿ ನಮ್ಮ ಪಕ್ಷದ ವತಿಯಿಂದ ನಾವು ಆಗ್ರಹಿಸ್ತೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಈ ಭಾರತ್ ಬಂದ್ಗೆ ಕರೆ ಕೊಡ ಕೊಡಲಾಗ್ತದೆ. ಯಾಕಂದರೆ ಈ ದೇಶದ ಎಲ್ಲ ಸಮುದಾಯವನ್ನು ಒಳಗೊಂಡಂತೆ ಹಾಗೂ ಎಲ್ಲ ಪಕ್ಷದ ಏನು ಗೆದ್ದಿರುವಂಥ ಸಂಸದರುಗಳು ಇದ್ದಾರೆ, ಅವರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನದಂತಂದ್ರೆ ಮಾತಾಡಿದರೆ ಒಬ್ಬರು ಕೂಡ ಸಂಸದ್ನಲ್ಲಿ ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ, ಯಾರು ಮುಂದಾಗ್ತಿಲ್ಲ. ಹೀಗಾಗಿ ನಾವು ಬಹುಜನ ಸಮಾಜ ಪಕ್ಷದ ವತಿಯಿಂದ ಇವತ್ತು ಬೀದರ್ ಬಂದ್ಗೆ ಎಲ್ಲ ರೀತಿಯಿಂದ ಸಂಪೂರ್ಣ ಬೆಂಬಲವನ್ನು ಸೂಚಿ ಸೂಚಿಸಲಾಗಿದೆ. ಹೀಗಾಗಿ ಇವತ್ತು ನಾವು ಮತ್ತೆ ಅಮಿತ್ ಶಾ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಹಾಗೂ ಅವರನ್ನು ಸಂಸದರಿಂದ ವಜಾಗೊಳಿಸಿ ಈ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಏನಂತಂದರೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಮುಖಾಂತರ ನಾನು ಆಗ್ರಹಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ತಮ್ಮ ಹೆಸರು ಸರ್?
ಕಪಿಲ್ ಗೋಡ್ಬಲೆ, ಜಿಲ್ಲಾಧ್ಯಕ್ಷ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಆ, ಇನ್ನೊಬ್ಬ ಹಿರಿಯ ಮುಖಂಡ ಜಾಫರ್ ಖುರೇಶಿ ಅವರೇ, ಬೀದರ್ ಜಿಲ್ಲಾ ಉಸ್ತುವಾರಿಗಳು. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಂಯೋಜಕರಾದ ರಾಹುಲ್ ಖಂದಾರೆ ಅವರೇ, ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿ ಸಚಿನ್ ಗಿರಿ ಅವರೇ, ಅದೇ ರೀತಿಯಾಗಿ ನಮ್ಮ ಬೀದರ್ ನಾರ್ತ್ ಅಸೆಂಬ್ಲಿ ಅಧ್ಯಕ್ಷರು ಮಹೇಶ್ ಬೋಲಾ ಅವರೇ, ಅದೇ ರೀತಿಯಾಗಿ ನಮ್ಮ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಸತೀಶ್ ದೊಡ್ಡಿ ಅವರೇ, ಅದೇ ರೀತಿಯಾಗಿ ನಮ್ಮ ಪಕ್ಷದ ಔರಾ ತಾಲೂಕಿನ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಕಪ್ಲಾಪುರ ಅವರೇ, ಎಲ್ಲರೂ ಕೂಡ ಈ ಬೀದರ್ ಬಂದ್ಗೆ ಬೆಂಬಲ ಸೂಚಿಸಲಾಯಿತು.
खुशी के साथ पुरअमन तरीके से बीदर बंद हुआ है। सबसे बड़ी खुशी की बात तो यह है कि आज यहाँ हमें सर्व का समंदर नजर आ रहा है। ये सर्व का समंदर बाबा साहब की भावना के लिए, बाबा साहब की ख्वाहिश के लिए, बाबा साहब के चाहने वालों का समंदर है। मेरे अजीज साथियों, आज का दिन हमारे लिए बहुत ही नहायत ही अच्छा दिन है, क्योंकि आज हम लोग एकजुट होकर जो है ना सारे समाज के लोग, सारे लोग मिलकर जो है ना यहाँ पर आज जो बाबा साहब का जो अपमान हुआ था, एक नालायक मंत्री जो अमित शाह है, उसने जो बेहुदा हरकत की थी, उसके खिलाफ ये बीदर बंद किया गया है। यह बीदर बंद का मतलब यह है कि आने वाले दिनों में इसको यहाँ से पार्लियामेंट में जो आज जो बैठा हुआ है वो बाबा साहब की देन थी, मगर आज के बाद में उसको पार्लियामेंट की सूरत भी नहीं देखना चाहिए, वैसा हालत करना है हमको, क्योंकि इस इसने जो हरकत की है बहुत ही घिनौनी हरकत की है। इसलिए आज हम लोगों के तमाम लोगों को तमाम लोगों ने मिलकर आज बंद को बंद को मुकम्मल तरीके से कामयाब बनाए हैं। मेरे भाइयों, आज जो है ना आज पार्लियामेंट के अंदर इस तरीके के घटिया हरकतें हो रहे हैं, इसकी वजह अहम वजह यह है कि हमारे बाबा साहब अम्बेडकर ने जो हमें वोट का अधिकार दिया था, उसे मेरे को ऐसा लगता है कि हमारी कुछ गलतियों की वजह से जो है ना ऐसे नालायक भाइयों, ये गरीबों का ही नहीं मसीहा, हर हर इंसान का, हर इंसान के पसंद का मसीहा है बाबा साहब अम्बेडकर ने। बाबा साहब अम्बेडकर की देन है जो आज हमें अपनी मर्जी से जीने का हक है, अपनी मर्जी से हर घर को काम करने का हक है। लिहाजा जो है ना बाबा साहब के इस अपमान को हम कभी कभी सह नहीं सकते। हम जब तक ये तड़ीपार अमित शाह रिजाइन कर कर पार्लियामेंट के बाहर नहीं आता, जब तक हमारा होराटा जारी रहेगा, संघर्ष जारी रहेगा। हम हम लोगों ने मिलकर सब मिलकर एक बेड़ा उठाए हैं, इस बेड़े को कामयाब करेंगे। मैं इतना कहते हुए आप लोगों से एक विनती करता हूँ कि डिसिप्लिन ही सबसे बड़ा डेवलपमेंट है। जहाँ पर डिसिप्लिन नहीं है वहाँ पर डेवलपमेंट नहीं है। मेरे भाइयों, आज जो है ना फिर भी बहुत ही अच्छे पैमाने पर हम लोगों ने हमारा हम लोगों को सारे समाज के लोग साथ दिए, सारे कारोबारियों का शुक्रिया अदा करता हूँ। बीदर के तमाम कारोबार करने वाले और बाबा साहब के अभिमानी साबित हो चुके हैं, क्योंकि अगर इन लोगों ने अपने कारोबार को बंद नहीं किया होता तो हम समझते थे बाबा साहब का इनके इनके अंदर दिल में ख्वाहिश नहीं है, बाबा साहब के अभिमानी नहीं है, ऐसा समझते थे। मगर आज ये साबित कर दिए हैं तमाम के तमाम लोग ये बाबा साहब के हम अभिमानी हैं, ये सबूत पेश कर रहे हैं। बल्कि जो ना सारे बीदर में पूरा तरीके से बंद को मुकम्मल तरीके से बंद कामयाब बनाएंगे। मैं इतना कहते हुए मैं आप लोगों से फिर भी एक बार गुजारिश करता हूँ कि एक नारा लगाता हूँ मैं, उस नारे के साथ आप लोग की आवाज में आए, बाबा साहब अम्बेडकर आएंगे, बाबा साहब अम्बेडकर आएंगे। और सबसे अहम नारा यह है मेरे भाइयों, हम सब हम सब हम सब जय भीम, जय भारत, खुदा हाफिज।
ಸರ್, ಇವತ್ತ ಏನು ನಾವು ಬೀದರ್ ಜಿಲ್ಲೆಯಲ್ಲಿ ಸುಮಾರು ನಮ್ಮ ದಲಿತ ಸಂಘಟನೆಗಳ ಎಲ್ಲರೂ ಸೇರಿ ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಸಮಿತಿ ಅಂಡರ್ ಒಳಗಡೆ ಏನಪ್ಪ ಅಂತಂದರೆ ಇವತ್ತಿನ ದಿನ ನಾವು ಬಂದ್ ಕಾಲ್ ಕೊಡ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಬಂದ್ ಕಾಲ್ ಕೊಡ್ಲಕ್ಕ ಏನಪ್ಪ ಅಂತ ಗಂಭೀರ ವಿಷಯ ಅಂತ ಹೇಳಿದರೆ, ಏನು ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಏನು ಡಿಸೆಂಬರ್ ಹದಿನೆಂಟಕ್ಕೆ ಏನು ಮಾತಾಡಿದ್ರು ಪಾರ್ಲಿಮೆಂಟ್ ಒಳಗಡೆ, ಏನು ಅಂಬೇಡ್ಕರ್ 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 ಇದೇನು ಪ್ಯಾಷನ್ ಅಂದಪ್ಲೆ. ನಾವು ಹೇಳ್ತಾ ಇದ್ದೀವಿ ಅಮಿತ್ ಶಾ ಅವರಿಗೆ, ನೀವು ಸಂವಿಧಾನದ ಮೇಲೆ ಪ್ರತಿಜ್ಞೆ ಮಾಡಿ ಮಂತ್ರಿಗಳಾಗಿ ಮತ್ತು ನೀವು ಅಂಬೇಡ್ಕರ್ ಈ ದೇಶಕ್ಕೆ ಇಡೀ ರಾಷ್ಟ್ರನೇ ನಂಬ್ಕೊಳ್ಳೋಂಥ ಒಂದು ಇದು ಆಗಿದೆ. ಏನಪ್ಪ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನನ ಇವತ್ತು ನೀವೇನು ಕೀಳಾಗಿ ಮಾತಾಡ್ತಾ ಇದ್ದೀರಲ್ಲ, ನೀವು ಮಂತ್ರಿಯಾಗಿ ನೀವು ಈ ದೇಶಕ್ಕೆ ಎಲ್ಲ ಸಮಸ್ತ ಜನರಿಗೆ ನೀವು ಒಂದು ರಕ್ಷಣೆ ನೀಡೋ ಅಂಥ ಕೆಲಸನ ಬಿಟ್ಟು ನಿಮ್ಮ ಬಾಯಿಲಿಂದ ಆ ಥರ ಬರ್ತದಂತ ಹೇಳಿದ್ರೆ ಏನಿದು? ನೀವು ಈ ದೇಶಕ್ಕೆ ನೀವೇನು ನೀಡೋ ಸಂದೇಶ ಏನು ಹೇಳಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರ, ದೇಶದ ಪ್ರಧಾನಮಂತ್ರಿ ಅವರಲ್ಲಿ, ಅಮಿತ್ ಶಾ ಅವರಲ್ಲಿ ನಾವು ಇವತ್ತೇನದಂದ್ರೆ ಕ್ವಶನ್ ಹಾಕಬೇಕಾಗಿದೆ ಗೆಳೆಯರೆ. ಇವತ್ತು ಇಡೀ ಭಾರತ ದೇಶ ತುಂಬ ಏನಪ್ಪ ಅಂದ್ರೆ ಶಾಂತತೆ ಇತ್ತು ಭಾರತ ದೇಶ ತುಂಬ ಎಲ್ಲ. ಇವತ್ತು ಏನದಂದ್ರೆ ಇಂಥ ಒಬ್ಬ ತಡಿಪಾರಾದಂಥ ಅಮಿತ್ ಶಾ, ಗುಜರಾತ್ಲಿಂದ ತಡಿಪಾರಾದಂಥ ವ್ಯಕ್ತಿ ಅವನು ಇವತ್ತೇನದಂದ್ರೆ ಈ ಒಂದೊಂದು ಹೇಳಿಕೆಗಳನ್ನು ನೀಡಿ ಇವತ್ತೇನದಂದ್ರೆ ಅವನು ಒಂದು ಹೆಸರು ಪಡ್ಕೊಳ್ಳೋಂಥ ಒಂದು ಕೆಲಸ ಮಾಡ್ತಾ ಇದಾನ. ಅದನ್ನ ಹೆಸರು ಪಡ್ಕೊಳ್ತಾ ಇಲ್ಲ ಅದ ನಿನ್ನ ಯೋಗ್ಯತೆಗೆ ಏನದ ಅಂತಂದ್ರೆ ಏನು ಇವತ್ತು ಇಡೀ ಸಮಸ್ತ ಜನ ಏನು ಸಂವಿಧಾನದ ಪ್ರೇಮಿಗಳು ನಿನಗೆ ಉಗುಳತ್ತಾರಲ್ಲ, ಒಬ್ಬ ದೇಶದ ಗೃಹ ಮಂತ್ರಿ ಇದ್ದಿ, ಅಂಥದ ಅಂಥದ್ದು ಜನರ ಎಲ್ಲ ಟೋಟಲಿ ಎಲ್ಲ ಜನರ ಕೈಲಿ ಇವತ್ತು ನಿನಗೆ ಉಗುಳ್ತಾರ ಅಂತಂದರೆ ನೀ ಅರ್ಥ ಮಾಡ್ಕೊಳ್ಬೇಕು, ನಾ ಏನಾಗಿದೆ, ನಾ ಏನು ಅನ್ಬೇಕು, ನಾನು ಜನ ಎಲ್ಲ ಸಮಸ್ತ ಜನರ ಸಲುವಾಗಿ ನಾ ಇದು ಕೆಲಸ ಮಾಡೋದು ಬಿಟ್ಟು ನೀವು ಒಬ್ಬ ಈ ಸಂವಿಧಾನ ಕೊಟ್ಟಂಥ ಮಹಾನ ವ್ಯಕ್ತಿಗೆ ನೀನು ಅವಮಾನ ಮಾಡ್ತಾ ಇದ್ದಲ್ಲ, ಇದನ್ನು ನಿನ್ನ ನಿನ್ನ ಮಾತುಗಳು ನಿನ್ನ ಇದಕ್ಕೆ ಏನಾದ್ರೆ ನಾವು ಉಗ್ರವಾಗಿ ಖಂಡಿಸ್ತೀವಿ. ಆ ದೃಷ್ಟಿಯಲ್ಲಿ ಗೊತ್ತಾ ನಾವೇನು ಬೀದರ್ ಬಂದ್ ಕಾಲ್ ಕೊಟ್ಟಿವಿ. ನಮ್ಮ ಈ ಬೀದರ್ ಬಂದ್ ಕಾಲಿಗೆ ಸಮಸ್ತ ಎಲ್ಲ ಜಾತಿ ಜನರು, ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು ಮತ್ತು ಇತರ ಎಲ್ಲ ಸಮುದಾಯದ ಬುದ್ಧಿಜೀವಿಗಳು ಕೂಡ ಏನದ ಅಂತಂದರೆ ನಾವು ಎಲ್ಲ ಕಡೆ ನಮ್ಮದು ಎಲ್ಲ ಗೆಳೆಯರು ಹೇಳಿದ್ರು, ಸರ್ ಎಲ್ಲೂ ಎಲ್ಲೂ ಇಲ್ಲ, ಎಲ್ಲ ಕಡೆ ಶಾಂತಿ ಇದೆ, ಎಲ್ಲ ಕಡೆ ಬಂದ್ ಮಾಡ್ಕೊಂಡಿದ್ದಾರೆ ಅಂತ ಕಸಿ ಇದು ಒಂದೇ ಸಂದೇಶ ಹೋಗ್ತಾ ಇದೆ. ಏನಪ್ಪ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದ್ ಆಗ್ತಾಯಿದೆ ಅಂತಂದರೆ ಇದು ಅಮಿತ್ ಶಾಗೆ ಏನು ಛೀಮಾರಿ ಹಾಕಿದಾರೆ ಅಂತೇಳಿ ನಮ್ಮ ಜಿಲ್ಲಾ ಕರ್ನಾಟಕ ಬೀದರ್ ಜಿಲ್ಲೆಯಲ್ಲಿಂದ ಕೂಡ ಏನದ ಅಂದ್ರೆ ಅಮಿತ್ ಶಾ ಛೀಮಾರಿ ಹಾಕಿದಾರಂತ ಬಂದ್ ಕಾಲ ಇದೆ ಅಂತಂದ್ರೆ ಸಮಸ್ತ ಎಲ್ಲ ಜನರು ಬಂದ್ ಕೊಂಡಿದ್ದಾರೆ ಅಂತಂದರೆ ಅಮಿತ್ ಶಾದ ಹೇಳಿಕೆಗಳನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ ಅನ್ನೋದೇ ಅದು ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ಸಮಸ್ತ ಎಲ್ಲ ಬಂದ್ ಕಾಲಿಗೆ ಸಹಕಾರ ಮಾಡಿದ ಎಲ್ಲ ನಮ್ಮ ಸಂವಿಧಾನ ಪ್ರೇಮಿಗಳಿಗೆ ಮತ್ತು ಅಂಬೇಡ್ಕರ ಅನುಯಾಯಿಗಳಿಗೆ ಏನು ಮತ್ತು ಸಮಸ್ತ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದ ಎಲ್ಲ ಸಮಸ್ತ ಬೀದರ್ ಜನತೆಗೆ ಏನದ ಅಂತಂದರೆ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸಿ ನಾವು ಇವತ್ತೇನದಂದ್ರೆ ಶಾಂತಿಯುತವಾಗಿ ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಎಲ್ಲ ನಮ್ಮ ಬೀದರ್ ಜಿಲ್ಲೆ ಎಲ್ಲ ಪೊಲೀಸ್ ಇಲಾಖೆ ಆಗಿರಲಿ ಮತ್ತು ನಮ್ಮ ಎಲ್ಲ ಸಂಘಟನಾ ಎಲ್ಲ ಮುಖಂಡರುಗಳಿಗೆ ಏನದಂದ್ರೆ ನಾವು ಜೈ ಭೀಮನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಇಲ್ಲ, ಇನ್ನೂ ಒಂದು ವಿಷಯ ಸರ್.
ನನ್ನ ಹೆಸರು ರಾಜ್ಕುಮಾರ್ ಮುಲ್.
ಸರ್, ಒಂದು ವೇಳೆ ಅವರು ಕ್ಷಮೆ ಆಚರಣೆ ಮಾಡಲಿಲ್ಲ ಅಂದ್ರೆ ಏನು ಮುಂದಿನ?
ಸರ್, ಅವ್ರ ಕ್ಷಮೆ ನಾವು ಕ್ಷಮೆನೇ ಕೇಳ್ತಾ ಇಲ್ಲ. ಟೋಟಲಿ ಏನದಂತಂದರೆ ಅವನು ಮಂತ್ರಿ ಸ್ಥಾನಕ್ಕೆ ಮೊದಲು ರಾಜೀನಾಮೆ ನೀಡಬೇಕು. ಕ್ಷಮೆ ಏನದಂದ್ರೆ ಕ್ಷಮೆ ಕೋರ್ಲಕ್ಕ ಕ್ಷಮೆ ಕೋರಿದೇನ್ರಿ ಅಂತ ಹೇಳಿದ್ರೆ ಅದು ಅಲ್ಲ, ಅದು ಅದು ಅಲ್ಲ. ನಾವು ಕೇಳ್ತಾ ಇದ್ದೀವಿ, ಯಾ ಜನ ಇಲ್ಲಿ ಯಾರೋ ನಮ್ಮ ಮುಸ್ಲಿಂ ಯುವಕರು ಕರ್ನಾಟಕ ಭಾರತ ದೇಶದಾಗ ಎಲ್ಲೋ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಏ ಅವ್ರ ಮ್ಯಾಗ ದೇಶದ್ರೋಹಿ ಕೇಸ್ ಹಾಕ್ರಿ ಅಂತ ಹೇಳ್ತಾರೆ ಪೊಲೀಸರು ಅಥವಾ ಆ ಸಂಘ ಪರಿವಾರಿದವ್ರು ಏನ್ ಹೇಳ್ತಾರೆ ಅಂದ್ರೆ ದೇಶದ್ರೋಹಿ ಕೇಸ್ ಹಾಕ್ರಿ ಅಂತೇಳಿ. ನಾವು ಹೇಳ್ತಾ ಇದ್ದೀವಿ, ಭಾರತ ಬರೆದಂಥ ಅಂಬೇಡ್ಕರ್ ಅವರ ಸಂವಿಧಾನ ಮ್ಯಾಗೆ ಈ ದೇಶ ನಡೀತಾ ಇದೆ ಅಂತ ಕಸಿ ಹೇಳಿದಾರ. ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ದೇಶದ್ರೋಹಿ ಕೇಸ್ ಹಾಕ್ಲಕ್ಕೆ ನೀವು ಪ್ರಯತ್ನ ಮಾಡ್ತಾರಲ್ಲ, ಅಮಿತ್ ಶಾ ದೇಶದ ಗೃಹ ಮಂತ್ರಿಯಾಗಿ ಸಂವಿಧಾನ ಬರೆದಂಥ ವ್ಯಕ್ತಿ ಬಗ್ಗೆದಾಗ ಮಾತಾಡ್ತಾನಂದ್ರ ಅವನ ಮ್ಯಾಗ ಯಾಕೆ ದೇಶದ್ರೋಹಿ ಕೇಸ್ ಆಗಬಾರ್ದು? ಆ ದೇಶದ್ರೋಹಿ ಆ ವ್ಯಕ್ತಿ ಮೇಲೆ ಆಗೋವರೆಗೂ ಮತ್ತೆ ಆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋವರೆಗೂ ಏನದಂದ್ರೆ ಇಡೀ ಇದು ನಮ್ಮ ಕರ್ನಾಟಕ ಬೀದರಲ್ಲ, ಇಡೀ ರಾಜ್ಯದಂತ ಎಲ್ಲ ಕಡೆ ಏನದಂದ್ರೆ ಇಡೀ ನಮ್ಮ ಭಾರತ ದೇಶ ತುಂಬ ಎಲ್ಲ ಹೋರಾಟಗಳು ನಡೀತಾ ಇದ್ದಾವ. ಮತ್ತೆ ಬರೋಂಥ ದಿನಗಳಲ್ಲಿ ಹದಿನೆಂಟು ತಾರೀಕು ಭಾರತ ದೇಶ ಬಂದ್ ಕೂಡ ಅಂತ ಚಾನ್ಸಸ್ ಕೂಡ ಇದ್ದಾವ. ಆ ಬಂದ್ ಕಾಲ್ ಭಾರತ ದೇಶ ಬಂದ್ ಕಾಲ್ ಕೊಟ್ಟಾಗನು ಕೂಡ ಏನದಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಕೂಡ ಏನದಂದ್ರೆ ಬಂದ್ ಮಾಡಕ್ಕೆ ನಾವು ಮತ್ತೆ ಪುನಃ ರೆಡಿ ಆಗ್ತೀವಿ ಅಂತ ಹೇಳಿ ಆ ಬಂದ್ ಹೋರಾಟಕ್ಕೆ.
ಸರ್, ಭಾರತ ದೇಶದ ಪ್ರಧಾನಮಂತ್ರಿ ಆದಂಥ ಶ್ರೀ ನರೇಂದ್ರ ಮೋದಿ ಅವರು ಕೂಡ ಈ ಥರ ಮಾತಾಡಿಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಏನಾಗಿದೆ ಅಂದ್ರೆ ದೇಶದ ಪ್ರಧಾನಮಂತ್ರಿ ದೇಶದ ಪ್ರಧಾನಮಂತ್ರಿ ಒಂದು ಕಡೆ ಸಂವಿಧಾನಕ್ಕೆ ಒಂದು ನಮಸ್ಕಾರ, ನಮಸ್ಕಾರ ಒಂದು ಕಡೆ ಸಮರ್ಸ್ತಾ ಇದ್ದಾನವ ದೇಶದ ಪ್ರಧಾನಮಂತ್ರಿಯಾಗಿ. ಈಗ ಆ ಒಂದು ಕಡೆ ಒಂದು ಸಂವಿಧಾನ ಪ್ರೇಮಿಗಳು ಒಂದು ಕಡೆ ಜನರಿಗೆ ತೋರಿಸೋ ಸಲುವಾಗಿ ಆ ಥರ ಮಾಡ್ತಾನೆ ಆಟ. ಆ ಮಂತ್ರಿ ಮಂಡಲದ ಒಬ್ಬ ಗೃಹ ಮಂತ್ರಿ ಅಮಿತ್ ಶಾ ಈ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆದಾಗ ಮಾತಾಡ್ತಾನಂದ್ರೆ ಇವರಿಬ್ಬರು ಏನದಂದ್ರೆ ಒಂದೇ ಒಂದೇ ಪಕ್ಷದ ನಾಣ್ಯಗಳು, ಒಂದೇ ಗುಜರಾತಿಗಳು ಇವರು. ಇವರೆಲ್ಲ ಒಂದೇ ಅಲ್ಲಿಂದ ಕಲ್ಕೊಂಡು ಬಂದ ಕಸಿ ಏನದಂದ್ರೆ ನೀ ಹಿಂಗೆ ಮಾಡ್ತಾರೋ ನಾ ಹಿಂಗೆ ಮಾಡ್ತೀನಿ ಅಂತ ಕಸಿ ಹೇಳಿ ಇವ್ರಿಬ್ಬರದು ಆಟಗಳಿದ್ದಾವೆ ಅಷ್ಟೇ. ಇವ್ರು ನಿಜವಾಗ್ಲೂ ಏನದಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಅವರಾಗಲಿ ಸಂವಿಧಾನಕ್ಕಾಗಲಿ ಇವ್ರು ಎಷ್ಟು ಇವ್ರ ಬಲ್ಲಿ ಸ್ವಲ್ಪ ಆದ್ರೂ ಅದ್ರದ ಪ್ರೇಮಿಗಳಿಲ್ಲ ಅಂತ ಕಸಿ ನಾವು ಹೇಳ್ತಾ ಇದ್ದೀವಿ.
ಆಯ್ತು
ಸುಮ್ಮನೆ ಜನರಿಗೆ ತೋರಿಸೋ ಸಲುವಾಗಿ ಅವ್ರು ಏನೇನೋ ಆಟ ಆಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಏನದಂದ್ರೆ ಇವ್ರದ್ದು ಕುತಂತ್ರ ಈಗ ಹೊರಗೆ ಬರ್ತಾ ಇದೆ ಅಷ್ಟೇ.
ಸರ್. ಆಯ್ತು ಸರ್. ಇದು ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ರಾಜ್ಕುಮಾರ್ ಮುಲ್ಭಾರತಿ, ಈ ಸಮಿತಿಯ ಗೌರವ ಅಧ್ಯಕ್ಷರು.